Offer, offer, offer! S M R solar pump set ಕಡೆಯಿಂದ ದಸರಾ ದೀಪಾವಳಿ ಹಬ್ಬದ ಬಂಪರ್ ಆಫರ್. ನೀವೇನಾದ್ರೂ ಎಸ್ ಎಂ ಆರ್ ಕಡೆಯಿಂದ ಸೋಲಾರ್ ಪಂಪ್ಸೆಟ್ ಗಳನ್ನ ಇನ್ಸ್ಟಾಲೇಷನ್ ಮಾಡ್ಕೊಂಡಿದ್ದೆ ಆದ್ರೆ ಶೇಕಡ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟೇಜ್ ನಷ್ಟು ಆಫರ್ ಕೊಡ್ತಾ ಇದ್ದಾರೆ. ಈ ಆಫರ್ ಎಲ್ಲಿವರೆಗೂ ಇರುತ್ತೆ, ಇದರ ಬೆನಿಫಿಟ್ಸ್ ನ ನೀವು ಯಾವ ರೀತಿಯಾಗಿ ಪಡೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಎಸ್ ಎಂ ಆರ್ ಗ್ರೂಪ್ಸ್ ನ ಓನರ್ ಆದಂತಹ ನವೀನ್ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ. ಬನ್ನಿ ಕೇಳೋಣ.
ಬನ್ನಿ, ಹಬ್ಬಕ್ಕೆ ನಮ್ಮಲ್ಲಿ ಎಲ್ಲಾ ರೀತಿಯಾದ ವೈಡ್ ರೇಂಜ್ ಮಾಡೆಲ್ಸ್ ಅಲ್ಲೂ ಸಹ ನಿಮ್ಗೆ ಆಫರ್ಸ್ ಇದೆ. ನಿಮ್ಮಲ್ಲಿ ನೀರು ಎಷ್ಟು ಆಳದಲ್ಲಿದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಒನ್ ಎಚ್ ಪಿ ಇಂದ ಹಿಡಿದು two H P, three H P, ಮತ್ತೆ ಫೈವ್ ಎಚ್ ಪಿ, ಮತ್ತೆ seven point five H P, ten H P, open well as well as submersible ಏನೇ ಇದ್ರು ನಮ್ಮಲ್ಲಿ ವೈಡ್ ರೇಂಜ್ ಸ್ಟಾಕ್ಸ್ ಇದೆ. ಎಸ್ ಎಂ ಆರ್ ಮತ್ತೆ ವರ್ಸಿಲ್ ಕಡೆಯಿಂದ ಸೊ ಎಲ್ಲಾ ಪ್ರೈಸಿಂಗ್ ಅನ್ನ ವರ್ಕೌಟ್ ಮಾಡಿದಾಗ ನಾವೊಂದು ಪ್ರತಿಶತ ಈ ಹಬ್ಬಕ್ಕೆ ಸ್ಪೆಷಲ್ ಆಗಿ ಈ ಹಬ್ಬ ಏನೀಗ ದಸರಾ ಇದೆ, ಪ್ರತಿಯೊಬ್ರು ರೈತರಿಗೆ ಅನುಕೂಲ ಆಗೋ ತರ ಮತ್ತೆ ದೀಪಾವಳಿಗೆ ಎರಡು ಹಬ್ಬಕ್ಕೆ ವಿಶೇಷವಾಗಿ ನಾವೊಂದು ಇಪ್ಪತ್ತೈದರಿಂದ ಮೂವತ್ ಪರ್ಸೆಂಟ್ ರಿಯಾಯಿತಿ ದರನ ನಾವು ಫಿಕ್ಸ್ ಮಾಡ್ತಾ ಇದೀವಿ. ಇಲ್ಲಿರ್ತಕ್ಕಂಥ ಮೋಟಾರ್ ಪಂಪ್ಗಳೇನಿದೆ, ಮೋಟು ಮತ್ತೆ ಪಂಪ್ ಎರಡನ್ನೂ ಸೇರಿ ಪ್ಲಸ್ ಸೋಲಾರ್ ಪ್ಯಾನಲ್ಗಳನ್ನ ಸೇರಿ, ಸ್ಟ್ರಕ್ಚರ್ ಅನ್ನ ಸೇರಿ, ಡ್ರೈವ್ ಅನ್ನ ಸೇರಿ, transportation, installation, fixing anywhere in Karnataka ಎಲ್ಲನೂ ಇನ್ಕ್ಲೂಡ್ ಆಗಿದೆ. ಈ ಆಫರ್ ಕೇವಲ ಎಸ್ ಎಂ ಆರ್ ಗ್ರೂಪ್ಸ್ ಅಲ್ಲಿ ಮಾತ್ರ ಇದೆ. ನೀವು ಮಿಕ್ಕೆಲ್ಲ ಕಡೆ ಡೀಲರ್ಗಳ ಹತ್ರ ಈ ಆಫರ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕಾಗಲ್ಲ. ಈ ಆಫರು ಸಹ ಲಿಮಿಟೆಡ್ ಆಗಿದೆ. ಇದು ನವೆಂಬರ್ ಮೂವತ್ತಕ್ಕೆ ಕೊನೆಗೊಳ್ಳುತ್ತೆ. ನೀವು ಅಳವಡಿಕೆನ ಅಪ್ ಟು ಡಿಸೆಂಬರ್ ಮೂವತ್ತೊಂದು ತನಕ ನಾವು ಮಾಡ್ಕೊಡ್ತೇವೆ. ಈಗ ಯಾರಾದ್ರೂ ಜಮೀನುಗಳು ಇನ್ನೂ ಕ್ಲೀನ್ ಆಗಿಲ್ಲ ಅಂದ್ರೆ ನೀವು ಅಡ್ವಾನ್ಸ್ ಆಗಿ ಬುಕಿಂಗ್ ಮಾಡ್ಕೊಂಡು ಡಿಸೆಂಬರ್ ಮೂವತ್ತೊಂದರೊಳಗಡೆ ನೀವು ಅಳವಡಿಸ್ಕೋಬಹುದಾಗ್ತದೆ ಜಮೀನ್ಗೆ. ಇನ್ನೊಂದು ಸಿಹಿ ಸುದ್ದಿ ಇದೆ ಅವ್ರಿಗೆ. ನಮ್ಮಲ್ಲಿ ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ ಅಂತಿದ್ವಿ, ಕೇಂದ್ರ ಸರ್ಕಾರ ಅದನ್ನ ಐದ್ ಪರ್ಸೆಂಟ್ ಗಳಿಸಿದೆ. ಅಲ್ಲೂ ಒಂದು ಆರು ಏಳು ಪರ್ಸೆಂಟ್ ಸೇವ್ ಆಗ್ತದೆ. ಸರ್ಕಾರದ ಮೇಲೇನೆ ಅವಲಂಬಿತ ಆಗಿ ಸಬ್ಸಿಡಿ ಎಕ್ಸ್ಪೆಕ್ಟ್ ಮಾಡೋರಿಗೆ ಒಂದು ಉತ್ತಮವಾದ ಕ್ವಾಲಿಟಿನೂ ಕೊಟ್ಟು ಒಂದು ಉತ್ತಮವಾದ ಬೆಲೆಯಲ್ಲಿ ಕೊಡ್ತಾ ಇದೀವಿ. ಈಗ ಅವ್ರ ಪ್ರೈಸ್ ಹೇಗಾಗಿದೆ ಹತ್ತತ್ರ ಅಂದ್ರೆ ಒಂದು ಟ್ರಾನ್ಸ್ಫಾರ್ಮ್ ಬೆಲೆಗಿಂತನೂ ಕಡಿಮೆ ಆಗಿದೆ. ಫಾರ್ ಎಕ್ಸಾಂಪಲ್, ಒಂದು ಐದು ಎಚ್ ಪಿ ಅಪ್ ಟು ಅವ್ರು ಒಂದು ಒಂಬೈನೂರು ಅಡಿ ತನಕ ನಾವು ಬಳಸ್ಕೋಬಹುದು. ಆ ಒಂಬೈನೂರು ಅಡಿಗೆ ಏನಾಗ್ತದೆ, ಈ ಹಿಂದೆ ಅವ್ರೇನಾದ್ರೂ ನಮ್ಮ ಹತ್ರ motor, pump, controller panel, solar, structure ಹೀಗೆ ಎಲ್ಲ ಇನ್ ಎಲ್ಲಾನು ಹಾಕೊಂಡು ಮಾಡ್ಕೋಬೇಕಾಗಿದ್ರೆ ಒಂದ್ ಸರಿಸುಮಾರು ಒಂದ್ ನಾಲ್ಕು lakh plus G S T twelve percent ಇತ್ತು. ಈಗ ರಿಯಾಯಿತಿ ದರದಲ್ಲಿ ಎರಡು ಲಕ್ಷ ಎಂಬತ್ ಸಾವಿರ ಪ್ಲಸ್ ಜಿ ಎಸ್ ಟಿಗೆ ಅವ್ರಿಗೆ ಹೋಗ್ತಾ ಇದೆ. ಈ ಹಿಂದೆ ಜಿ ಎಸ್ ಟಿ ಅವರು ಹನ್ನೆರಡು ಪರ್ಸೆಂಟ್ ಕೊಡ್ಬೇಕಾಗಿತ್ತು, ಈಗ ಬರೀ ಐದು ಪರ್ಸೆಂಟ್ ಇರೋದ್ರಿಂದ ಅಲ್ಲೂ ಏಳು ಪರ್ಸೆಂಟ್ ಅವ್ರಿಗೆ ಕಡಿತ ಆಗಿದೆ. ಈ ಆಫರ್ ಎಕ್ಸ್ಕ್ಲೂಸಿವ್ಲಿ ಫಾರ್ಮರ್ಸಿಗಿದೆ. ಆಮೇಲೆ ನಾಳೆ ಯಾರಾದ್ರೂ ಕಮರ್ಷಿಯಲ್ ಮಾಡೋರು ನಮ್ಗೂನು ಇದ್ರದ್ದು ಡಿಸ್ಕೌಂಟ್ಸ್ ಅಪ್ಲಿಕೇಬಲ್ ಆಗ್ತದೆ ಅಂತಂದ್ರೆ ಆಗಲ್ಲ. ಇದು ಕೇವಲ ಫಾರ್ಮರ್ಸಿಗೆ ಮಾತ್ರ ಇರುವಂತದ್ದು.
ಇನ್ನೇಕ್ ತಡ, ನೀವು ಕೂಡ S M R solar pump set ಗಳನ್ನ ಬಳಕೆ ಮಾಡಿ ಉತ್ತಮವಾದಂತಹ ನೀರಿನ ಜೊತೆಗೆ ಉತ್ತಮವಾದಂತಹ ಕೃಷಿಯನ್ನ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.